ಅವರು DK Shivakumar ಅವರಿಗೆ ಎಲ್ಲೋ ಒಂಥರ ಬುದ್ಧಿ ಭ್ರಮಣೆ ಆಗ್ಬಿಟ್ಟಿದೆ. ಬುದ್ಧಿ ಭ್ರಮಣೆಯಿಂದ ಏನೇನೋ ಹೇಳ್ತಾ ಇದ್ದಾರೆ ಅವರು. ನಿನ್ನೆ ನಾವೆಲ್ಲ ಕೂಡ ಪರಮ ಪೂಜ್ಯ ನಿರ್ಮಲಾನಂದ ಸ್ವಾಮೀಜಿಯವರನ್ನು ಭೇಟಿ ಮಾಡೋಕ್ಕೆ ಆದಿಚುಂಚನಗಿರಿ ಮಠಕ್ಕೆ ಹೋಗಿದ್ವಿ. ಎಲ್ಲರೂ ಎಲ್ಲ ಕ್ಯಾಂಡಿಡೇಟ್ನು ಕರ್ಕೊಂಡು ಹೋಗಿದ್ವಿ. ಅದನ್ನು ನೋಡಿದ ತಕ್ಷಣ ಹೊಟ್ಟೆ ಉರಿ ಶುರುವಾಗಿದೆ ಅವರು. ಕುಮಾರಸ್ವಾಮಿ ಅವರ ಸರ್ಕಾರ ಬೀಳಿಸಿದ್ದು BJP ಅಂತ ಹೇಳ್ತಾರೆ. ಸರ್ಕಾರ ಬೀಳಿಸುವಾಗ ಬಂದಂಥವ್ರು ಯಾರು? 14 ಜನ Congress ಅವರೇ ಬಂದಿದ್ದು. 14 ಜನ Congress ಅವರೇ ಬಂದಿದ್ದು. 14 ಜನನ ಕಳಿಸ್ಕೊಟ್ಟವ್ರು ಯಾರು? ಆ ಸಿದ್ಧವನನ ಎಲ್ಲ ಸಿದ್ಧವನದಲ್ಲಿ ಕೂತಿದ್ರಲ್ಲ ಇವರು ಸಿದ್ದರಾಮಯ್ಯನವರು, ಧರ್ಮಸ್ಥಳದಲ್ಲಿ ಸಿದ್ಧವನದಲ್ಲಿ ಇದು ಏನೋ ಆರೋಗ್ಯ ಚಿಕಿತ್ಸೆಗೆ ಹೋಗಿದ್ರಲ್ಲ, ಅಲ್ಲಿ ಹೇಳಿರೋದು ರೆಕಾರ್ಡ್ ಎಲ್ಲ ಬಂದಿದೆ, ಆಡಿಯೋ ಎಲ್ಲ ಕಡೆ, ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ, ಎಲ್ಲ ಪತ್ರಿಕೆ, ಎಲ್ಲ ಚಾನಲಲ್ಲಿ ಬಂದಿದೆ. ಈ ಸರ್ಕಾರನ ಬೀಳಿಸ್ಬೇಕು, ಭಾಳ ದಿನ ಇಟ್ಕೊಂಬಾರ್ದು ಅಂತ. ಮತ್ತು ಮಂಡ್ಯದಲ್ಲಿ ಕುಮಾರಸ್ವಾಮಿಯವ್ರನ್ನ ಮಗನ್ನ ಸೋಲಿಸಿದ್ದು ನಾನೇ ಅಂತ ಹೇಳಿದಾರಲ್ಲ, ಇದಕ್ಕಿಂತ ಎಕ್ಸಾಂಪಲ್ ಇನ್ನೇನು ಬೇಕು? ಸರ್ಕಾರ ಬೀಳಿಸಿದ್ದು Congress ಅವರೇ ಅನ್ನೋದು ಸ್ವತಃ ಕುಮಾರಸ್ವಾಮಿಯವರು ಹೇಳಿದ್ದಾರೆ. ನನ್ನ ಕ್ಲರ್ಕ್ ರೀತಿ ನಡೆಸ್ಕೊಂಡ್ರು, ಒಂದು 14 ತಿಂಗಳು ನನ್ನನ್ನು ಗುಮಾಸ್ತನ ರೀತಿ ನಡೆಸ್ಕೊಂಡ್ರು ಅಂತ ಸಿದ್ದರಾಮಯ್ಯನವರೇ, ಇವರು ಕುಮಾರಸ್ವಾಮಿಯವರೇ ಹೇಳಿದ್ದಾರೆ. ಇದಕ್ಕಿಂತ ಪ್ರೂಫ್ ಬೇಕಾ? ಈಗ ಒಕ್ಕಲಿಗ ಜನಾಂಗ, ಆ ಮಠ ಏನಿದೆ ಎಲ್ಲ ಸಮುದಾಯವನ್ನು ಪ್ರೀತಿ ಮಾಡುವಂಥ ಮಠ ಅದು. ಎಲ್ಲ ಸಮುದಾಯನ ಪ್ರೀತಿ ಮಾಡೋ ಮಠ ಅದು. DK Shivakumar ಏನು ಒಕ್ಕಲಿಗ ಲೀಡ್ರ್ ಏನಲ್ಲ, ಒಕ್ಕಲಿಗ ಲೀಡ್ರ್ ಏನಲ್ಲ ಅವರು. ಯಾಕಂದರೆ ಇವರು ಯಾರೋ ಕುಕ್ಕರ್ ಬಾಂಬ್ ಹಾಕ್ದವನು ಯಾರೋ ಮುಸ್ಲಿಂ ಭಯೋತ್ಪಾದಕ, ಅವನ್ನ ನಾವು ಬ್ರದರ್ ಅಂದ್ಬಿಟ್ರು. ಅವ್ರನ್ನ ಬ್ರದರ್ ಅಂದಮೇಲೆ ಇವ್ರಿಗೆ ಹೆಂಗೆ ಕೇಳೋಕೆ ಅಧಿಕಾರ ಇದೆ? ಅವ್ರನ್ನ ಬ್ರದರ್ ಅಂತ ಅಂದಮೇಲೆ ನಮ್ಮನ್ನೆಲ್ಲ ಹೆಂಗೆ ಬ್ರದರ್ ಅಂತಾರೆ ಅವರು? ಕುಕ್ಕರ್ ಬಾಂಬ್ನ ಬ್ರದರ್ ಅಂತ ಹೇಳಿದ್ಮೇಲೆ ನಮ್ಮನ್ನ ಹೆಂಗೆ ಬ್ರದರ್ ಅಂತಾರೆ ಅವರು? ಅದಕ್ಕೆ ಕೇಳುವಂಥ ನೈತಿಕ ಅಧಿಕಾರ ನಿಮಗಿಲ್ಲ, ಕಳ್ಕೊಂಬಿಟ್ಟಿದ್ದೀರ. DK Shivakumar ಅವರು ಕಳ್ಕೊಂಬಿಟ್ಟಿದ್ದಾರೆ ಅದನ್ನು.
ಇಲ್ಲ ಸರ್, ಮತ್ತೊಂದು ಮಾತು.
ನೋಡಿ, ಒಕ್ಕಲಿಗ ಸಮುದಾಯ Congress ಏನು ದುರಾಡಳಿತ ಮಾಡಿದೆ ಜಾತಿ ಗಣತಿ ಹೆಸರಲ್ಲಿ ಒಕ್ಕಲಿಗರನ್ನ ಯಾವ ಸ್ಥಾನಕ್ಕೆ ನಿಲ್ಲಿಸಿದ್ದಾರೆ ಅಂತ ಇಡೀ ರಾಜ್ಯದ ಒಕ್ಕಲಿಗರಿಗೆ ಗೊತ್ತಿದೆ. ಎಲ್ಲ ಪತ್ರಿಕೆಯಲ್ಲೂ ಬಂದ್ಬಿಟ್ಟಿದೆ, ಎಲ್ಲ ಚಾನಲಲ್ಲೂ ಹೇಳಿದ್ದೀರ. ಅದೇ ಅದ್ಯಾವುದು ವರದಿ, ಕಾಂತರಾಜ್ ವರದಿ. ಕಾಂತರಾಜ್ ವರದಿಯಲ್ಲಿ ಒಕ್ಕಲಿಗರಿಗೆ ಎಷ್ಟು ಅನ್ಯಾಯ ಆಗಿದೆ ಅಂತ ಸ್ವತಃ ಸ್ವಾಮೀಜಿಯವರು ಹೇಳಿದ್ದಾರೆ. ಒಕ್ಕಲಿಗ ಮುಖಂಡರೆಲ್ಲ ಪ್ರೆಸ್ ಮೀಟ್ ಮಾಡಿ ಹೇಳಿದ್ದಾರೆ. ಯಾರು ಮಾಡಿಸಿರೋದು ಇದನ್ನ? ಸಿದ್ದರಾಮಯ್ಯನವರು ಮಾಡಿಸಿರೋದು, Congress ಸರ್ಕಾರ ಮಾಡಿಸಿರೋದು. ಮತ್ತೆ ಓಟ್ ಹೆಂಗೆ ಕೇಳ್ತೀರಾ ನೀವು? ಅನ್ಯಾಯ ಮಾಡಿ ಒಕ್ಕಲಿಗರಿಗೆ ಅನ್ಯಾಯ ಮಾಡಿದ್ದಾರೆ ಅಂತೇಳಿ ಎಲ್ಲ ಮಠಾಧೀಶರು ಹೇಳಿದ್ದಾರೆ. ಒಕ್ಕಲಿಗ ಎಲ್ಲ ಮಠಾಧೀಶರು ಹೇಳ್ಬಿಟ್ಟಿದ್ದಾರೆ. ಇಷ್ಟೆಲ್ಲ ಮಾಡಿ ನೀವು ಒಕ್ಕಲಿಗರ ಓಟ್ ಹೆಂಗೆ ಕೇಳ್ತೀರಾ ನೀವು? ಅದನ್ನ ನಾನೆಲ್ಲ ಹೇಳ್ತಾ ಇರೋದು, ಒಕ್ಕಲಿಗ ಸಮುದಾಯದವ್ರು ಹೇಳ್ತಾ ಇದ್ದಾರೆ, ನಾನಲ್ಲ, ಒಕ್ಕಲಿಗ ಸಮುದಾಯದವ್ರು ಹೇಳ್ತಾ ಇದ್ದಾರೆ. ನಮ್ಗಿಷ್ಟು ಅನ್ಯಾಯ ಮಾಡಿದ್ದೀರ ವರದಿಯಲ್ಲಿ, ನೀವು ಹೆಂಗೆ ನಮ್ಮನ್ನು ಮತ ಕೇಳ್ತೀರಿ ಅಂತ ಒಕ್ಕಲಿಗ ಸಮುದಾಯದವ್ರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಓಕೆ, ಅವ್ರು ಬಂದ ಮೇಲೆ ನಮ್ಮ ಆರ್ಥಿಕ ಪರಿಸ್ಥಿತಿ ಏನಿತ್ತು, ದೇಶದ GDP normally ನಮ್ಮ ದೇಶದ GDP Maharashtra, Tamil Nadu, Karnataka, Gujarat ದೇಶದ GDP ಏನಿರ್ತೈತೆ ಅದಕ್ಕಿಂತ ಮೇಲೆ ಇದ್ರಿ ನಾವು, ಮೇಲೆ ಇದ್ರಿ ನಾವು ಅದಕ್ಕಿಂತ. ಫಸ್ಟ್ ಟೈಮ್ ಸಿದ್ದರಾಮಯ್ಯನವರ ಬಡ್ಜೆಟ್ ಈ ಆದ್ಮೇಲೆ ನಾವು ದೇಶದ GDPಗಿಂತ ನಾವು ಕೆಳಗಡೆ ಬಂದ್ಬಿಟ್ಟಿದ್ವಿ. ಯಾಕೆ ಅಂದ್ರೆ ಸಾಲ ಜಾಸ್ತಿ ಆಗಿದೆ.
ಸರ್, ದೇಶದಲ್ಲಿ BJP.
ಸಂವಿಧಾನವನ್ನ ಭಗವದ್ಗೀತೆ ಅಂತ ಮೋದಿಯವರು ಹೇಳಿದ್ದಾರೆ, ಶ್ರೇಷ್ಠವಾದದ್ದು ಅಂತ ಹೇಳಿದ್ದಾರೆ. ಅಂಬೇಡ್ಕರ್ ಅವರ ಸಂವಿಧಾನ ನಾವು ಶಿರಸಾವಹಿಸಿ ಪಾಲನೆ ಮಾಡ್ತೀರಿ. ಆ ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ ನಾವು ಭಗವದ್ಗೀತೆ ಯಾವ ರೀತಿ ನಾವು ಪೂಜೆ ಮಾಡ್ತೀರೋ ಅದಕ್ಕೆ ಅವಕಾಶ ಕೊಡ್ತೀರಿ ಅಂತ ನರೇಂದ್ರ ಮೋದಿಯವರು ಹೇಳಿದ್ದಾರೆ. ನೀವು ನಾವು ಚಾಂಪಿಯನ್ ಅಂತ ಹೇಳ್ತೀರಲ್ಲ, ದಲಿತರ ಚಾಂಪಿಯನ್ ಅಂತ, ಯಾಕೆ ಅಂಬೇಡ್ಕರ್ ಅವರ ಚುನಾವಣೆಗೆ ನಿಂತಾಗ ಮಹಾರಾಷ್ಟ್ರದಲ್ಲಿ ಸೋಲಿಸ್ತ್ರಿ? ಇನಾನಿಮಸ್ ಆಗಿ ಎಲೆಕ್ಟ್ ಮಾಡ್ಬೇಕಾಯ್ತು. ಯಾಕೆ ಅವ್ರನ್ನ ಅವ್ರ ಮೇಲೆ ಕ್ಯಾಂಡಿಡೇಟ್ ಹಾಕಿದ್ರಿ? ಅವ್ರನ್ನ ಏನ